ಸಿಬ್ಬಂದಿ ವರ್ಗದವರು ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.
ಮಹಾಪಿತಾಮಹ ಅನ್ನುವಂಥ ಒಂದು ಬಿರುದಿಗೆ ಪಾತ್ರರಾದಂಥ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಹಾಗೂ ಈ ದೇಶದ ಪ್ರಧಾನಿಯಾಗಿ ದೇಶಕ್ಕೆ ಕೊಡುಗೆಯನ್ನು ನೀಡಿದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನದ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಆ ದಿನವನ್ನು ನಾವು ಸ್ವಚ್ಛತೆಗೆ ಮುಡಿಪಾಗಿಟ್ಟು ಸ್ವಚ್ಛತೆಯ ಬಗ್ಗೆ ಕಾರ್ಯಪ್ರವೃತ್ತರಾಗುವ ದೃಷ್ಟಿಯಲ್ಲಿ ಆ ಒಂದು ದಿನಾಚರಣೆಯನ್ನು ಆಚರಿಸಿಕೊಂಡು ಎಲ್ಲ ಇಲಾಖೆಗಳು ಮಾಡ್ತಾ ಬರ್ತಾಯಿದ್ದೇವೆ. ಇವತ್ತು ನಮ್ಮಲ್ಲಿ ಪಟ್ಟಣ ಪಂಚಾಯತ್ ಮತ್ತು ಇಲ್ಲಿನ ಒಂದು ಗ್ಯಾರೇಜ್ ಮಾಲಕರ ಸಂಘದವರು ಸೇರಿಕೊಂಡು ಒಂದು ಸ್ವಚ್ಛತಾ ಆಂದೋಲನವನ್ನು ಆಯೋಜಿಸಿಕೊಂಡಿದ್ದಾರೆ. ಸ್ವಚ್ಛತೆ ಮತ್ತು ಆರೋಗ್ಯ ಒಂದು ಮುಖ್ಯವಾದಂಥದ್ದು. ಈಗಿನ ಒಂದು ಪರಿಸ್ಥಿತಿಯಲ್ಲಿ ಮುಖ್ಯವಾಗಿ ಬೇಕಿರುವಂಥದ್ದು ಜನರಿಗೆ ಒಂದು ಆರೋಗ್ಯ, ಇನ್ನೊಂದು ಶಿಕ್ಷಣ, ಇನ್ನೊಂದು ಅವರಿಗೆ ಕೌಶಲ್ಯ ಭರಿತವಾದಂಥ ಜೀವನ ಪದ್ಧತಿಯ ಒಂದು ಅವಶ್ಯಕತೆ ಇದೆ. ಆ ಒಂದು ಜೀವನವನ್ನು ಅಳವಡಿಸಿಕೊಳ್ಬೇಕಿದ್ರೆ ಮುಖ್ಯವಾಗಿ ಸ್ವಚ್ಛತೆಗೆ ಪ್ರಾತಿನಿಧ್ಯ ಕೊಡಬೇಕಾಗ್ತದೆ. ಮಾನ್ಯ ಕೇಂದ್ರ ಸರ್ಕಾರದ ನಿರ್ದೇಶನದ ಪ್ರಕಾರ ಸ್ವಚ್ಛತಾ ಆಂದೋಲನದ ಮೂಲಕ ಇಡೀ ದೇಶವನ್ನು ಒಗ್ಗೂಡಿಸುವ ಮೂಲಕ ದೇಶದಲ್ಲಿ ಕ್ರಾಂತಿಕಾರಿ ಆರೋಗ್ಯ ವ್ಯವಸ್ಥೆಯನ್ನು ಜಾರಿಗೆ ತರುವ ಮೂಲಕ ವಿಶೇಷವಾದ ಕಾರ್ಯಕ್ರಮವನ್ನು ರೂಢಿಸಿಕೊಂಡು ಸ್ವಚ್ಛತೆಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. ಇಡೀ ಸಮಾಜ ಸ್ವಚ್ಛವಾಗಿದ್ದಾಗ, ನಮ್ಮ ಪರಿಸರ ಸ್ವಚ್ಛವಾಗಿದ್ದಾಗ ನಮ್ಮ ಆರೋಗ್ಯ ಸ್ವಚ್ಛವಾಗಿರ್ತದೆ. ನಮ್ಮ ಸುಸ್ಥಿರ ಆರೋಗ್ಯದಲ್ಲಿ ನಾವು ಬಾಳಲಿಕ್ಕೆ ಸಾಧ್ಯ ಆಗ್ತದೆ. ಮಲೇರಿಯಾ ಇರ್ಬೋದು, ಡೆಂಗಿ ಇರ್ಬೋದು, ಇಂಥ ಅನೇಕ ರೋಗಗಳಿಂದ ನಾವು ಮುಕ್ತಿಯನ್ನು ಪಡೆಯುವುದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಈ ಸಂಘಟನೆಯವರು ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಕಳೆದ 4 ವರ್ಷಗಳಿಂದ ಇಲ್ಲಿ ವಿಶೇಷವಾಗಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಇಲ್ಲಿಯ ಒಂದು ಯಾವ ಪೌರ ಕಾರ್ಮಿಕರನ್ನು ಅನ್ನುವಂತಂದರೆ, ಕಾರ್ಮಿಕರಂತ ಹೇಳಿದರೆ ಅವರನ್ನು ನಾವು ಕಾರ್ಮಿಕರಂತ ಕಾಣಬಾರದು. ಅವರು ನಮ್ಮ ಪುರವನ್ನು ಸಂರಕ್ಷಿಸುವಂಥ, ನಮ್ಮ ಪುರದ ಸ್ವಚ್ಛತೆಯನ್ನು ಕಾಪಾಡುವಂಥ ವೀರರು. ಅವರು ಆ ಒಂದು ಕೆಲಸವನ್ನು ಮಾಡುವುದರ ಜೊತೆಗೆ ಅದರೊಟ್ಟಿಗೆ ಈ ಒಂದು ಸಂಘಟನೆಯವರು ಸೇರಿಕೊಂಡು ಈ ಕಡಬ ಪರಿಸರವನ್ನು ಸ್ವಚ್ಛ ಮಾಡುವುದಕ್ಕೆ ಪ್ರಯತ್ನ ಪಡ್ತೇವೆ. ಇದರಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಬೇಕಾಗಿದೆ. ಇವತ್ತು ಅವರು ಸ್ವಚ್ಛ ಮಾಡಿಟ್ಟದ್ದನ್ನು ನಾಳೆ ಸಾರ್ವಜನಿಕರು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಅಲ್ಲಿ ಅಲ್ಲಿ ಕಸ ಹಾಕಿದರೆ ಆ ಸ್ವಚ್ಛ ಬೇಕಾಗಿದೆ. ಜಾಗೃತಿಯನ್ನು ಮೂಡಿಸಬೇಕಿದ್ರೆ ಈ ಸ್ವಚ್ಛತೆಯ ಆಂದೋಲನದ ಉದ್ದಕ್ಕೂ ಮುಂದಿನ ವರ್ಷದಲ್ಲಿ ನಮ್ಮ ತಾಲೂಕು ಆಡಳಿತ ಇರ್ಬೋದು, ಇಲ್ಲಿಯ ಬೇರೆ ಬೇರೆ ಇಲಾಖೆಗಳ ಎಲ್ಲ, ಆರೋಗ್ಯ ಇಲಾಖೆ ಎಲ್ಲರೂ ಸೇರಿಕೊಂಡು ಎಲ್ಲರ ಸಹಭಾಗಿತ್ವದಲ್ಲಿ ಒಂದು ಆಂದೋಲನ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಯಾವ ರೀತಿಯಲ್ಲಿ ನಾವು ಈ ಒಂದು ಪರಿಸರವನ್ನು ಸ್ವಚ್ಛವಾಗಿಡಬೇಕನ್ನೋದನ್ನು ತೋರಿಸಿಕೊಡ್ಬೇಕಾಗಿದ್ದರೆ ನಾವು ಅದರಲ್ಲಿ ಪಾಲ್ಗೊಂಡು ಸ್ವಚ್ಛತಾ ಆಂದೋಲನದಲ್ಲಿ ಭಾಗವಹಿಸಿ ಅದನ್ನೊಂದು ಆಂದೋಲನದ ರೂಪದಲ್ಲಿ ಮಾಡಿದಾಗ ಖಂಡಿತ ಅದು ಪರಿಣಾಮಕಾರಿಯಾಗ್ತದೆ.